ನಮಸ್ತೆ, ನಾನು ಶ್ರೀಹರಿ, Localfarmers YouTube ಚಾನಲಿಂದ. ಇವತ್ತು ನಾನು Mojanti ಬಗ್ಗೆ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಈಗ ನಮಗೆ ಡಿವೈಡ್ ಮಾಡುವಾಗ ಕ್ವೀನ್ ಸೆಲ್ ತುಂಬ ಸಿಕ್ಕಿರತ್ತೆ ಒಂದೇ ಬಾರಿ. ನಮಗೆ ಮೊಟ್ಟೆಗಳು ಕಡಿಮೆ ಇದೆ ಅಥವಾ ಅದರಲ್ಲಿ ನೊಣಗಳೇ ಇಲ್ಲ, ನಮಗೆ ಹಾಕಲಿಕ್ಕೆ ಬಾಕ್ಸಲ್ಲಿ ನೊಣಗಳೇ ಇಲ್ಲ, ಏನು ಮಾಡುವ ಅಂಥೇಳಿ ಬರುತ್ತೆ. ನೊಣಗಳಿಲ್ಲ ಅಂದರೆ ನಿಮಗೆ ಆ ಬಾಕ್ಸಲ್ಲಿ ಮೆಚುರಿಟಿ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಬೋದು, ಇಲ್ಲ ಕೆಲವು ಸರ್ತಿ ಫೇಲ್ ಆಗುವಂಥ ಚಾನ್ಸಸ್ ಕೂಡ ಇರ್ತದೆ. ಸೊ ನಾನು ಮಾಡಿದಂಥ ಸೆಟಪ್ ನೋಡಿ, ಇಲ್ಲಿ ನನಗೆ ತುಂಬ ಕ್ವೀನ್ ಸೆಲ್ಗಳು ಸಿಕ್ಕಿತ್ತು. ಇದು ನೋಡಿ, ಈ ರೀತಿಯಲ್ಲಿ ಒಂದು ಸೆಟಪ್ ಮಾಡಿದ್ದೇನೆ. ಇರುವೆಗಳು ಬಾರದ ಹಾಗೆ, ಕೆಂಪು ಇರುವೆಗಳಿರ್ತದೆ, ಆ ಇರುವೆಗಳು ಬಾರದ ಹಾಗೆ ಟಬ್ಬಲ್ಲಿ ನೀರು ಹಾಕಿ ಕಲ್ಲಿಟ್ಟು ಈ ರೀತಿಯಲ್ಲಿ box ಇಟ್ಟಿದ್ದೇನೆ. 3 ಕ್ರೇಟಲ್ಲಿ ಈ ರೀತಿಯಲ್ಲಿ ಇಟ್ಟಿದ್ದೇನೆ. ನಿಮಗೆ ಇಲ್ಲಿ ನೋಡುವಾಗ ಇದೆಲ್ಲ ಬಾಕ್ಸಸ್ ನೋಡಿ, ತಾರೀಕು ಬರೆದಿದ್ದೇನೆ. ಕ್ವೀನ್ಸ್ ಎಲ್ಲ ಹಾಕಿ 12/2/25ಕ್ಕೆ ಇಟ್ಟದ್ದು 3 ಬಾಕ್ಸ್ಗಳು. ಇದು 3 box ನೋಡಿದರೆ ನಿಮಗೆ ಬ್ಯಾಕ್ ಸೈಡಲ್ಲಿ ತೋರಿಸ್ತೇನೆ. ಇದೆಲ್ಲ ಮೆಚ್ಯೂರಿಟಿ ಆಗಿರುವಂಥದ್ದು, 3 ತಿಂಗಳು 6 ತಿಂಗಳಾದಂತಹ ಬಾಕ್ಸ್ಗಳು ಇದೆಲ್ಲ. ಈ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಏನಿದೆ ಇದೆಲ್ಲ ಓಲ್ಡ್ ಬಾಕ್ಸ್ಗಳು, ಇದು ನಿನ್ನೆ ಇಟ್ಟ ಬಾಕ್ಸ್ಗಳು. ಇದನ್ನು ಸಹ ನೀವು ನೋಡ್ಬೋದು, ಇದು ಒಳ್ಳೆ ಮೆಚ್ಯೂರಿಟಿ ಆದ ಬಾಕ್ಸ್ಗಳು. ಇಲ್ಲಿ ಕೂಡ ನೀವು ನೋಡ್ಬೋದು, ಇನ್ನೊಂದರಲ್ಲಿ 12/2/25ಕ್ಕೆ ಇಟ್ಟದ್ದು. ಇದೆಲ್ಲ 6 ತಿಂಗಳಾದಂಥ box ಅಂತ ಅಂದಾಜು ಮಾಡಿಕೊಡುವ. ನೋಡಿ, ಸೇಮ್ ಸೆಟಪ್ ಇದೆ ಮೂರರಲ್ಲಿ ಸಹ ನಾನು ಇಟ್ಟದ್ದು. ಈಗ ಇದರ ಬ್ಯಾಕ್ ಸೈಡಲ್ಲಿ ತೋರಿಸ್ತೇನೆ ಯಾವ ರೀತಿಯಲ್ಲಿ ಸೆಟಪ್ ಇದೆ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿಂದ ನೀವು ಆ ಕಡೆ ಬಾಕ್ಸಿಗೆ ಹೋಗುವುದನ್ನು ನೋಡ್ಬೋದು, ಹಾಗೆ ಆ ಕಡೆ ಬಾಕ್ಸಿಂದ ಈ ಕಡೆಗೆ ಬರುವಂಥ ಸಿಸ್ಟಮ್ ನೋಡ್ಬೋದು. 3 ಪೈಪ್ ಕನೆಕ್ಟ್ ಮಾಡಿದ್ದೇನೆ. ಅಂದರೆ ಈ ಬಾಕ್ಸಿಂದ ಈ ಬಾಕ್ಸಿಗೆ ಹೋಗಲಿಕ್ಕೆ ಒಂದು ಪೈಪ್ ಇಟ್ಟಿದ್ದೇನೆ. ಈ ಫ್ಯಾಮಿಲಿಯಲ್ಲಿ ಮೆಚುರಿಟಿ ಆಗಿರುವಂತಹ ಫ್ಯಾಮಿಲಿ ನೊಣಗಳೆಲ್ಲ ಆ ಕಡೆಯಿಂದ ಆಗಿ ಇಲ್ಲಿಗೆ ಬರ್ತವೆ. ಅಂದರೆ ಇಲ್ಲಿ ಇಟ್ಟಂಥ ಸ್ವಲ್ಪ ಈ ಮೊಟ್ಟೆಗಳಿಗೆ ಕಾವು ಕೊಡಲಿಕ್ಕೆ ಎಲ್ಲ ಹೆಲ್ಪ್ ಆಗತ್ತೆ, ಮತ್ತು ಆ ಮೊಟ್ಟೆಗಳನ್ನು ಇನ್ನಷ್ಟು ವೃದ್ಧಿ ಮಾಡಲಿಕ್ಕೆ ಅದು ಸಹಕಾರಿ ಮಾಡುತ್ತೆ. ಒಂದು ವಾರ ಕಳೆದಾಗ ನಾನು ಇಲ್ಲಿಂದ ಹಿಂದಿಂದ ಡಿಸ್ಕನೆಕ್ಟ್ ಮಾಡಿ ಇಲ್ಲಿ ಗಮ್ ಹಾಕಿ ಒಂದು ಬಾಕ್ಸನ್ನು ಸಪ್ರೇಟ್ ಮಾಡ್ತೇನೆ. ಅದೇ ರೀತಿ ಇದು ಒಂದು ಸೆಟ್ ಮಾಡಿದರೆ 6 ಬಾಕ್ಸ್ಗಳು ಇದರಿಂದ ನಮಗೆ ಸಿಗ್ತದೆ. ಸೊ ಇದು ವಿಡಿಯೋ ನಿಮಗೆಲ್ಲಿಗೆ ಹೆಲ್ಪ್ ಆಗಿರುತ್ತೆ ಅಂತೇಳಿ ಭಾವಿಸಿದ್ದೀನಿ ನಾನು. ನಿಮಗೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. ನನ್ನ ನಂಬರು 9480014021. ಎಲ್ಲರ ಮನೆಯಲ್ಲಿ ಸಹ ಒಂದೊಂದು ಎರಡೆರಡು ಆದರೂ ಸಹ Mojanti box ಬೆಳೆಸೋಣ. ಧನ್ಯವಾದಗಳು.